ಹಾಯ್ ಗೈಡ್ಸ್, ಎಲ್ರಿಗೂ ನಮಸ್ತೆ. ನಾವಿವತ್ತು ಕುಣಿಗಲ್ಲಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಟೀಮ್ ಹೋಗ್ತಾ ಇದ್ದೀವಿ, ಗೆಟ್ ಟುಗೆದರ್ ಕಾರ್ಯಕ್ರಮ. ತುಂಬ ಅದ್ಭುತವಾದ ಪ್ಲೇಸ್ ಇದು. ನಾವು ಇವತ್ತು ಮರ್ಕನಹಳ್ಳಿ ಡ್ಯಾಮ್ ಇಲ್ಲಿ ನೋಡ್ತಾ ಇದ್ದೀವಿ. ಇದೇ ರೂಟಲ್ಲಿ ನಾವು ಕಾರ್ಯಕ್ರಮಕ್ಕೆ ಹೋಗುವಂಥದ್ದು. ಸೊ ತುಂಬ ಚೆನ್ನಾಗಿರೋ ಪ್ಲೇಸ್. ಇಲ್ಲಿ ಕೂಡ ತುಂಬ ಶೂಟಿಂಗ್ಗಳಾಗಿದೆ. ಹಾಗೆ ಮಾಲಾಶ್ರೀ ಅವರ ಹಸ್ಬೆಂಡ್ ರಾಮ್ ಅವರ ಊರಂತ ಹೇಳ್ತಾರೆ ಎಲ್ಲರೂ ಕೂಡ. ತುಂಬ ಅದ್ಭುತವಾದ ಪ್ಲೇಸ್ ಇದು, ತುಂಬ ಚೆನ್ನಾಗಿದೆ. ಲೊಕೇಶನ್ ತುಂಬ ಅದ್ಭುತವಾಗಿದೆ. ಇವತ್ತು ನಾವು ಕಾರ್ಯಕ್ರಮಕ್ಕೆ ಹೋಗುವ ಪ್ಲೇಸ್ ತುಂಬೆಗೂಡು ರೆಸಾರ್ಟ್. ಈ ರೆಸಾರ್ಟ್ ಹತ್ರನೇ ಡ್ಯಾಮ್ ಇರೋದು. ತುಂಬ ಅದ್ಭುತವಾಗಿದೆ. ಇದರ ವಿಡಿಯೋನ ಹಾಕ್ತೀನಿ. ಸೊ ಇವತ್ತು ಎಂಟ್ರಿ ಆಗ್ತಾ ಇದ್ದೀವಿ ಅಷ್ಟೇ ಈಗ ಕಾರ್ಯಕ್ರಮಕ್ಕೆ. ಅಲ್ಲಿ ಸೆಕ್ಯೂರಿಟಿ ಡೋರ್ ಓಪನ್ ಮಾಡ್ತಾ ಇದ್ದಾರೆ. ಸೊ ಗೇಟ್ ಓಪನ್ ಮಾಡ್ತಾ ಇದ್ದಾರೆ. ತುಂಬ ಮುಂಗಾರು ಮಳೆ ಥರ ಮಳೆ ಕೂಡ ಬರ್ತಾ ಇದೆ. ತುಂಬ ತುಂಬ ಚೆನ್ನಾಗಿದೆ ಪ್ಲೇಸ್. ತುಂಬ ತೋಟ, ಇದು ತೋಟ ಜಾಸ್ತಿ ಮಾಡಿದ್ದಾರೆ. ರೆಸಾರ್ಟಲ್ಲಿ ತುಂಬ ಗಿಡಗಳನ್ನು ನೆಟ್ಟಿದ್ದಾರೆ. ಸೊ ಹಾಗೆ ತೋಟ ಜಾಸ್ತಿ ನೆಟ್ಟಿದ್ದಾರೆ ಇಲ್ಲಿ. ತುಂಬ ಗಾಡಿಗಳು ಬಂದು ನಿಂತಿದೆ. ಇನ್ನೇನು ಕಾರ್ಯಕ್ರಮ ಸ್ವಲ್ಪ ಹೊತ್ತಲ್ಲಿ ಶುರು ಆಗುತ್ತೆ. ಸೊ
ಹಾಯ್, ಎಲ್ರಿಗೂ ನಮಸ್ತೆ. ನಾವಿವತ್ತು ಒಂದು ರೆಸಾರ್ಟ್ ಬಂದಿದ್ದೇವೆ.
ಅಲ್ಲೇ
ಇದ್ರ ಹೆಸರೇನು ಯಕ್ಷಿತ್? ಇಲ್ಲ, ಯಾವ ರೆಸಾರ್ಟ್ ಇದು ಹೇಳ್ತೀನಿ. ಈ ರೆಸಾರ್ಟ್ ಹೆಸರನ್ನ
ರೆಸಾರ್ಟ್ ಅದು ನಿಧಾನಾಗಿ ಹೇಳಿ, ಸದ್ಯಕ್ಕೆ ರೆಸಾರ್ಟ್ ಹತ್ರ ಬಂದಿದ್ದೀವಿ.
ಬಂದಿದ್ದೀವಿ, ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. ಯಕ್ಷಿತ್,
ತುಂಬೆ
ಇವತ್ತು ನಾವು ಒಳ್ಳೆಯ ಒಂದು ರೆಸಾರ್ಟ್ ಬಂದಿದ್ದೀವಿ ಕುಣಿಗಲಲ್ಲಿ. ಯಾವುದು ರಸರಗು ಸರ್?
ತುಂಬೆ ತುಂಬೆ ರೆಸಾರ್ಟ್, ತುಂಬೆಗೌಡ
ತುಂಬೆಗೌಡ ರೆಸಾರ್ಟಿಗೆ ಬಂದಿದ್ದೀವಿ. ತುಂಬ ಅದ್ಭುತವಾಗಿದೆ ಇದು.
ಮಾರ್ಕಲ್ ಅದೇನೋ ಮೊನೆ ಕಾಯಿ
ಇಲ್ಲಿ ತುಂಬ ಅದ್ಭುತವಾದ ಲೊಕೇಶನ್ ಕೂಡ ಇದೆ. ತುಂಬ ಚೆನ್ನಾಗಿದೆ ಲೊಕೇಶನ್, ತುಂಬ ಅದ್ಭುತವಾಗಿದೆ ಇದು. ಡ್ಯಾಮ್
ಅಲ್ಲೆಲ್ಲೋ ದೋಣಿ ಬರ್ತಾ ಇದೆ, ಅಲ್ಲಿ ಮೀನೇನು ಹಿಡಿತಾ ಇರ್ತಾರೆ.
ದೋಣಿ ಕೂಡ ಇಲ್ಲಿ ಬರ್ತಾ ಇದೆ ನೋಡಿ. ಇದು ಏನೋ ಹೊಳೆ ಮೀನು ಅಂತಾರಲ್ಲ, ಹೊಳೆ ಮೀನು ಹಿಡಿತಾ ಇರಬಹುದು. ಈ ಗಿಡ ಗೊತ್ತಾ ನಿಮಗೆ? ಇದು ಎಕ್ಕದ ಗಿಡ ಅಂತಾರೆ. ಇದರಲ್ಲಿ ತುಂಬ ಮಹತ್ವವಾದ ಒಂದು ಗಿಡಮೂಲಿಕೆ ಕೂಡ ಹೌದು ಇದು. ಇನ್ನೇನಂದರೆ ಈ ಗಿಡದಲ್ಲಿ, ಈ ಗಿಡ ವಿಘ್ನೇಶ್ವರನಿಗೆ ತುಂಬ ಇಷ್ಟವಾಗಿರುವಂತಹ ಹೂವಿದು. ಸಾಕಿದ್ದಾರೆ ಇಲ್ಲಿ ನೋಡಿ.
ನೋಡಿ, ತುಂಬ ಚೆನ್ನಾಗಿದೆ ಈ ಪ್ಲೇಸ್ ಅಂತೂ ಅದ್ಭುತವಾಗಿದೆ. ಬಂದಿದ್ದೀವಿ ಇವತ್ತು. ಹಾಯ್ ಗೈಡ್ಸ್, ರಕ್ಷಿತ್ ಇಲ್ಲಿ ನೋಡಿ, ಇದು ಈ ಗಿಡ ಗೊತ್ತಲ್ಲ, ಬಿಳಿ ಎಕ್ಕದ ಗಿಡ ಇದು. ಇಲ್ಲಿ ಹೂ ಕೂಡ ಇದೆ. ಈ ಗಿಡದ ಮಹಿಮೆ ಏನಂತಂದರೆ, ಇಲ್ಲಿ ಈ ಗಿಡ ಗಣಪತಿಗೆ ತುಂಬ ಇಷ್ಟವಾದ ಗಿಡ. ಅದ್ರ ಜೊತೆಗೆ ಆಯುರ್ವೇದಿಕ್ ಕೂಡ. ಅದರ ರಸ ಉಂಟಲ್ಲ, ಬಿಳಿ ಎಕ್ಕದಲ್ಲಿ ರಸ ಬರುತ್ತೆ. ಆ ರಸವನ್ನು ಎಲ್ಲಾದರೂ ಗಾಯ ಆದರೆ, ಸುಟ್ಟ ಗಾಯ ಆದರೆ ಅದಕ್ಕೆ ಕೂಡ ಹಾಕಿದರೆ ಈ ಥರ ಬರುತ್ತೆ ನೋಡಿ. ಇಲ್ಲಿ ಇದು ಮಾಡ್ತೀನಿ, ಈ ಥರ ಬಂದಾಗ ಇಲ್ಲಿ ರಸ ಬರುತ್ತೆ. ಈ ರಸವನ್ನು ಏನಾದರೂ ಮೈಯಲ್ಲಿ ಅಲರ್ಜಿ ಇದ್ದರೆ, ಗಾಯ ಇದ್ದರೆ ಈ ರಸವನ್ನು ಹಾಕ್ಕೊಂಡ್ರೆ ಆ ಗಾಯ ವಾಸಿ ಆಗುತ್ತೆ. ತುಂಬ ಅದರ ಬೇರು, ಅದರ ಒಂದು ಗಿಡ, ಎಲೆ, ಅದರ ಕೊಂಬೆಗಳು ಎಲ್ಲವೂ ಕೂಡ ತುಂಬ ಒಂದು ಶಕ್ತಿ ಇರುವಂತಹದ್ದು. ಹಾಗೆ ಇದು ಈ ಗಿಡಕ್ಕೆ ದೇವರಿಗೂ ಕೂಡ ಈ ಹೂವು ತುಂಬ ಗಣಪತಿಗೆ ತುಂಬ ಇಷ್ಟವಾಗಿರುವಂತಹ ಹೂವು ಕೂಡ ಹೌದು ಇದು. ಅದರ ಮಹಿಮೆ ಹೀಗಿದೆ. ರೆಸಾರ್ಟಲ್ಲಿ ಒಂದು ರೂಮ್ ಕೊಟ್ಟಿದ್ದಾರೆ, ತುಂಬ ಅದ್ಭುತವಾಗಿದೆ ರೂಮು, ತುಂಬ ಚೆನ್ನಾಗಿದೆ. ವಾಶ್ರೂಮು ಕೂಡ ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ. ನೋಡಿ, ನನ್ನ ಮಗ ಕೂತಿದ್ದಾನೆ ಇಲ್ಲಿ. ಕಾರ್ಯಕ್ರಮ ಹೊರಡಲಿಕ್ಕೆ ಮೇಕಪ್ ಮಾಡ್ಕೊಳ್ತಾ ಇದ್ದೇನೆ. ಸೊ ಮಾಯ್ಶ್ಚರೈಸರ್ ಹಾಕಿ ಲ್ಯಾಕ್ಮಿದು, ಅದಾದಮೇಲೆ ಫೌಂಡೇಶನ್ ಹಾಕಿದೆ. ಫೌಂಡೇಶನ್ ಹಾಕಿ ಪಾಂಡ್ಸ್ ಕ್ರೀಮ್ ಹಾಕಿದ್ದೀನಿ, ಪಾಂಡ್ಸ್ ಪೌಡರ್ ಹಾಕಿದ್ದೀನಿ. ಸೊ ಲಿಪ್ಸ್ಟಿಕ್ಸ್ ಹಾಕ್ತಾಯಿದ್ದೀನಿ. ಲಿಪ್ಸ್ಟಿಕ್ ತಗೊಳ್ತಾ ಇದೆಯಾ?
ಇನ್ನೇನು ಕಾರ್ಯಕ್ರಮ ಶುರುವಾಗಿದೆ, ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ನನ್ನ ಮಗ ಕೂಡ ಅವ್ರ ಜೊತೆ ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಆಡಿಯನ್ಸ್ ಜೊತೆಗೆ. ಹಾಗೆ ಕಾರ್ಯಕ್ರಮ ಶುರುವಾಗಿದೆ. ತುಂಬ ಅದ್ಭುತವಾಗಿತ್ತು ಕಾರ್ಯಕ್ರಮ, ತುಂಬ ಚೆನ್ನಾಗಿತ್ತು. ಅವರ ರಿಕ್ವೆಸ್ಟ್ ಗೀತೆಗಳೆಲ್ಲ ನಾವು ಹಾಡಿದ್ದೀವಿ. ಸೊ ಹಾಗೆ ಇವತ್ತಿನ ಕಾರ್ಯಕ್ರಮ ಕೊನೆಯ ಒಂದು ರೀಲ್ಸ್ ಮೂಲಕ ಮುಕ್ತಾಯ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಕಮೆಂಟ್ಸು, ನಿಮ್ಮ ಲೈಕ್, ಶೇರ್ ಮಾಡಿ ನನ್ನ ಯೂಟ್ಯೂಬ್ ಬ್ಲಾಗನ್ನು. ಹಾಗೆ ಎಲ್ಲ ಒಂದು ವೀಡಿಯೋಕ್ಕೂ ಕಮೆಂಟ್ಸ್ ಕೊಡಿ. Thank you so much. Thank you.